ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಈ ವಿಡಿಯೋ ನೋಡಿ, ಇದು ಇತ್ತೀಚೆಗೆ Japan ನಲ್ಲಿ ನಡೆದಂತಹ ಭೂಕಂಪಕ್ಕೆ ಸಂಬಂಧಿಸಿದ ದೃಶ್ಯಗಳು. ತೀವ್ರ ಭೂಕಂಪನದಿಂದಾಗಿ Japan ಕಡಲ ತೀರದ ಜನವಸತಿ ಪ್ರದೇಶಗಳು ನೀರಿನಿಂದ ಆವೃತವಾಗಿದೆ. Tsunami ಎಚ್ಚರಿಕೆಯನ್ನು ನೀಡಲಾಗಿದೆ ಅಂತ ವಿಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಹೀಗೆ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇರುವಂತಹ ವಿಡಿಯೋದ ಕುರಿತು Kannada Fact Check ತಂಡ ಪರಿಶೀಲನೆ ನಡೆಸಲು ವೈರಲ್ ವಿಡಿಯೋದ ಕೆಲ ಕೀ ಫ್ರೇಮ್ಗಳನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಹುಡುಕಾಟವನ್ನು ನಡೆಸಿತು. ಈ ವೇಳೆ ಇದೇ ವಿಡಿಯೋಗೆ ಸಂಬಂಧಪಟ್ಟಂತ ಹಲವಾರು ವಿಡಿಯೋಗಳು ಕಂಡು ಬಂದಿದ್ದು, ಅದರಲ್ಲಿ ಅಸೋಸಿಯೇಟೆಡ್ ಪ್ರೆಸ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಹನ್ನೊಂದು ಮಾರ್ಚ್ ಎರಡ್ ಸಾವಿರದ ಹನ್ನೊಂದರ ವಿಡಿಯೋ ಕಂಡು ಬಂದಿದ್ದು, ಇದು ಹನ್ನೆರಡು ವರ್ಷಗಳ ಹಿಂದಿನ Japan ಗೆ ಅಪ್ಪಳಿಸಿದ Tsunami ಯ ವಿಡಿಯೋ ಅಂತ ತಿಳಿದು ಬಂದಿದೆ. ಇದರ ಜೊತೆಗೆ ಕೆಲವೊಂದು ಕೀ ಫ್ರೇಮ್ಗಳು ಹದಿಮೂರು ಮಾರ್ಚ್ ಎರಡ್ ಸಾವಿರದ ಹನ್ನೊಂದರಂದು Japan ನ ಮಿಯಾಕೋಗೆ ಅಪ್ಪಳಿಸಿದ Tsunami ದೃಶ್ಯಗಳಿಗೆ ಸಂಬಂಧಿಸಿದ್ದಾಗಿದ್ದು, ಈ ಕುರಿತು ಅಲ್ ಜಜೀರಾ ಸೇರಿದಂತೆ ಹಲವು ಮಾಧ್ಯಮಗಳು ಕೂಡ ವರದಿಯನ್ನ ಮಾಡಿವೆ. ಇನ್ನು ಈಗ Japan ನಲ್ಲಿ ಭೂಕಂಪನದಿಂದ ಅಲ್ಲಿನ ಕರಾವಳಿ ತೀರ ಸಂಪೂರ್ಣ ಜಲಾವೃತವಾಗಿದೆ ಮತ್ತು ಸಾವಿರಾರು ಮಂದಿ ಸಾವನ್ನಪ್ಪಿದ್ದಾರೆ ಎಂಬುದು ಕೂಡ ಸುಳ್ಳು. ಯಾಕಂತ ಹೇಳಿದ್ರೆ ಪ್ರಸ್ತುತ ಭೂಕಂಪದಿಂದಾಗಿ Japan ನಲ್ಲಿ ಸಾವಿನ ಸಂಖ್ಯೆ ಎಪ್ಪತ್ಮೂರರಷ್ಟಿದೆ ಮತ್ತು ಮೂವತ್ಮೂರು ಸಾವಿರಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರಿಸಲಾಗಿದೆ ಅಂತ Japan ನ ಅಧಿಕೃತ ಮಾಧ್ಯಮಗಳು ವರದಿಯನ್ನು ಮಾಡಿವೆ. ಹಾಗಾಗಿ Japan ಭೂಕಂಪಕ್ಕೆ ಸಂಬಂಧಿಸಿದ ವೈರಲ್ ವಿಡಿಯೋಗಳನ್ನ ನಂಬುವ ಅಥವಾ ಶೇರ್ ಮಾಡುವ ಮೊದಲು ಒಮ್ಮೆ ಪರಿಶೀಲಿಸಿ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.